Hi, good morning ಸ್ನೇಹಿತರೆ, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ರೂಪಾ. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಆರಾಮಾಗಿದ್ದೀರಾ ಅಂದ್ಕೊಳ್ತೀನಿ ಸ್ನೇಹಿತರೆ. ರೆಡಿಯಾಗಿದ್ದೀವಿ, ಹೊರಗಡೆ ಹೊರಟಿದ್ದೀವಿ. ಎಲ್ಲಿಗೆ ಅಂತ ಅಲ್ಲಿ ಹೋದ್ಮೇಲೆ ತೋರಿಸ್ತೀನಿ, ಬನ್ನಿ. ಎಲ್ಲಿ ಬಂದೇವು ನಾವು?
Yashnish water park.
ಖುಷಿ ನೋಡಿ, ನೀರಂದರೆ ಸಾಕು, ತುಂಬ ಇಷ್ಟ.
ಪಪ್ಪ.
ಬೆಳಗ್ಗೆ 10:30ರಿಂದ ಸಾಯಂಕಾಲ 5 ಗಂಟೆವರೆಗೂ ಇರುತ್ತೆ. ಗೊತ್ತಿರೋರ್ಗಾದರೆ ಓಕೆ, ಯಾರಾದರೂ ಗೊತ್ತಿಲ್ಲ ಅಂದರೆ ಗೂಗಲಾದರೂ ಸರ್ಚ್ ಮಾಡಿದ್ರೆ ಸಿಗುತ್ತೆ. ಹುಂಚಾನಟ್ಟಿ ಬಂದುಬಿಟ್ಟು ಹುಂಚಾನಟ್ಟಿಯಿಂದ ಒಳಗಡೆ ಬರೋದು, ಬೆಳಗಾವಿಯಿಂದ ತುಂಬಾ ಹತ್ತಿರ. ಬನ್ನಿ ಒಳಗಡೆ ಹೋಗಿ ನೋಡೋಣ ಏನಿದೆ ಅಂತ. ರೇಟ್ ಹಾಕಿದ್ದಾರೆ ನೋಡಿ, adult 4 feet 390, kids 4 feet 250, 2.5 feet below free. ಅಲ್ಲಿ ಟಿಕೆಟ್ ಕೌಂಟ್ರ್. ಚೇಂಜ್. ನಂತರ ಒಳಗಡೆ ಬಂದು ಟಿಕೆಟ್ ಕೌಂಟ್ರನ್ನ ಟಿಕೆಟ್ ತೊಗೊಂಡು ಸ್ನೇಹಿತರು ಬಂದ್ವಿ. ಬರಬೇಕಾದ್ರೆ ಸ್ವಿಮ್ಮಿಂಗ್ ಪೂಲ್ ನೋಡಿದ್ವಿ, ಆದರೆ ಇವನು ಡ್ರೆಸ್ ಚೇಂಜ್ ಮಾಡ್ಬೇಕು, ನಾನು ಹೋಗಲೇಬೇಕು ಅಂದ. ಅದಕ್ಕೆ ಇಲ್ಲಿಗೆ ಬಂದ್ವಿ. ಇವಾಗ ಚೇಂಜ್ ಮಾಡ್ಕೊಂಡ ನಂತರ ನೋಡಿ ತೋರಿಸ್ತಾ ಇದ್ದೀನಿ, ಮೇಲೆ ಹತ್ತಿ ನಿಂತಿದ್ದಾನೆ ಇವಾಗ. ಇಲ್ಲಿ ಸ್ವಿಮ್ಮಿಂಗ್ ಡ್ರೆಸ್ ಹಾಗೆ ಲಗೇಜ್ ಕೌಂಟ್ರ್ ಕೂಡ ಇದೆ ಸ್ನೇಹಿತರೆ. ಒಳಗಡೆ ಎಲ್ಲ ಚೆನ್ನಾಗಿದೆ ಸ್ನೇಹಿತರೆ. ಗಾರ್ಡನ್ ಏರಿಯಾ ಕೂಡ ಇದೆ. 2 ಸ್ವಿಮ್ಮಿಂಗ್ ಪೂಲ್ ಇದೆ, ಇದೊಂದು ಇನ್ನೊಂದಿದೆ. ಅದು 12 ಗಂಟೆಗೇನೋ ಸ್ಟಾರ್ಟ್ ಮಾಡ್ತಾರಂತೆ. ನಾವು ಆಲ್ರೆಡಿ 11 ಆಗಿತ್ತು ಇವಾಗ. ಸೊ ಅಷ್ಟರಲ್ಲಿ ಇದನ್ನು ಆಡ್ತಾ ಇದ್ದಾರೆ ನೋಡಿ. ಇದು ಕೂಡ ತುಂಬ ಚೆನ್ನಾಗಿದೆ. ಇದು ಸ್ವಲ್ಪ ಡೀಪಾಗಿದೆ ಸ್ನೇಹಿತರೆ ಸ್ವಿಮ್ಮಿಂಗ್ ಪೂಲು. ಇಲ್ಲಿ ಕೂತಿದ್ದೆ ನಾನು ಹಾಗೆ. ಇಲ್ಲಿ ನೋಡಿ ಒಂದು ಬರ್ಡ್ ಬಂದಿದೆ, ಬಂತು ಪಾಪ. ಅದು ಅದಕ್ಕೆ ಒಂದೇ ಕಾಲಿದೆ ಅನಿಸುತ್ತೆ. ಸೊ ನೋಡಿ ಪಾಪ ಎಲ್ಲ ಮುರ್ಕೊಂಡ್ಬಿಟ್ಟಿದೆ ಅನಿಸುತ್ತೆ. ಲಾಕರ್ಗೆ ಹಾಗೆ ಡ್ರೆಸ್ಗೆ 150 ರುಪೀಸ್ ಏನೋ ಡೆಪಾಸಿಟ್ ಮಾಡಿ ನಾವು ತೊಗೋಬೇಕು ಸ್ನೇಹಿತರೆ. ಮಕ್ಕಳಿಗೂ ದೊಡ್ಡವ್ರಿಗೂ ಎಲ್ರಿಗೂ ತುಂಬ ಇಷ್ಟ ಆಗುತ್ತೆ. ಎಲ್ಲ ಥರದ್ದು ಇದೆ ಆಡೋದು. ಇಲ್ಲಿ ಮೇನ್ ಅಂದರೆ ಅಟ್ರಾಕ್ಷನ್ ವಾಟರ್ ಸ್ನೇಹಿತರೆ. ಬೇರೆ ರೋಫ್ ಆ್ಯಕ್ಟಿವಿಟಿ ಆಗಲಿ ಮತ್ತು ಯಾವುದಾದ್ರೂ ಅಡ್ವೆಂಚರ್ ಆಗಲಿ ಇಲ್ಲ. ಸೊ ಮಕ್ಕಳಿಗೆ ಇದು ಚೆನ್ನಾಗಿ ಇಷ್ಟ ಆಗುತ್ತೆ. ಸಂಜೆವರೆಗೂ ಇರುತ್ತೆ, 5 ಗಂಟೆವರೆಗೂ. ಬೇಕು ಅಂದರೆ ಫುಲ್ ಡೇ ಸ್ಪೆಂಡ್ ಮಾಡ್ಬೋದು, ಬೇಡ ಅಂದರೆ ಹೊರಡ್ಬೋದು ಸ್ನೇಹಿತರೆ. ಬಟ್ ಊಟ ಆಗಲಿ ತಿಂಡಿ ಆಗಲಿ ಎಲ್ಲನೂ ನಾವು ಮತ್ತೆ ಬೇರೆ ಪೇ ಮಾಡಿಬಿಟ್ಟೇ ತೊಗೊಳ್ಬೇಕು. ಸ್ವಿಮ್ಮಿಂಗ್ ಪೂಲಲ್ಲಿ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಎಲ್ಲ ಹಾಕಿರ್ತಾರೆ, ಚೆನ್ನಾಗಿ ಅನಿಸುತ್ತೆ ಆ ಹಾಡು. ಆ ಹಾಡಿಗೆ ತಕ್ಕ ಆ ನೀರಲ್ಲಿ ಇಳಿಬೇಕಾದ್ರದ್ದೆಲ್ಲ. ಇಲ್ಲಿ ನೋಡಿ ಇವ್ರು ಹೇಗೆ ಆಟ ಆಡ್ತಾಯಿದ್ದಾರೆ ಅಂತ. ಫುಲ್ಲು ಜೋರು ಸೌಂಡು ಸ್ನೇಹಿತರೆ, ಅಷ್ಟು ಜೋರಾಗಿ ಮ್ಯೂಸಿಕ್ನ ಹಾಕಿರ್ತಾರೆ. ಅದನ್ನು ಬಿಟ್ಟು ಇದನ್ನು, ಇದನ್ನು ಬಿಟ್ಟು ಅದನ್ನು, ಒಂದಾದ್ಮೇಲೆ ಒಂದು, ಒಂದಾದ್ಮೇಲೆ ಒಂದು. ಇವಾಗ ಸ್ವಲ್ಪ ಇನ್ನೂ ಜನ ಕಡಿಮೆ ಇದ್ದಾರೆ. ಇವಾಗ 11 ಗಂಟೆ ಆಗಿರೋದಷ್ಟೇ. ಆಮೇಲೆ ನೋಡಿ ತುಂಬ ರಶ್ ಆಗಿಬಿಡುತ್ತೆ.
ಚಿಕ್ಕ ಚಿಕ್ಕ ಮಕ್ಕಳು ಬಂದಿದ್ದರು ಸ್ನೇಹಿತರೆ. ಅವರು ಆ ಕಡೆ ಸ್ವಿಮ್ಮಿಂಗ್ ಪೂಲಿಗೆ ಹೋಗಿದ್ದಾರೆ. ಇಲ್ಲಿ ನನ್ನ ಮಗ ಅಂತ ಇಲ್ಲಿ ಫುಲ್ ಎಂಜಾಯ್ ಮಾಡ್ತಾಯಿದ್ದ, ನೋಡ್ಬೋದು ನೀವು. ಇದು ಎಷ್ಟು ಎತ್ತರವಾಗಿದೆ ನೋಡಿ ಸ್ನೇಹಿತರೆ, ಫುಲ್ ಹಾಯಲ್ಲಿ. ಒಂದ್ರಿಗಿಂತ ಒಂದು ತುಂಬ ಚೆನ್ನಾಗಿ ಅನಿಸುತ್ತೆ ಸ್ನೇಹಿತರೆ. ಟೈಮ್ ಹೋಗಿದ್ದೇ ಗೊತ್ತಾಗಲ್ಲ, ಆಡಿದ್ರೆ ಆಡ್ತಾನೆ ಇರಬೇಕು ಅಂತ ಅನಿಸುತ್ತೆ. ನೀರಂದರೆ ಮಕ್ಕಳಿಗೆ ತುಂಬ ಇಷ್ಟ. ಇದು ಸ್ವಲ್ಪ ಡೀಪ್ ಇದೆ, ಅದು ಇನ್ನೊಂದು ಇಷ್ಟು ಇರಲಿಲ್ಲ, ನಂತರ ತೋರಿಸ್ತೀನಿ. ಸೈ ಅಂತ ಜಾರೋದು ಅಷ್ಟೆ. ಇದು ನೋಡಿ ಹೇಗಿದೆ, ಜೋರಾಗಿ ಓಡಿ ಹೋಗಿ ನೀರಲ್ಲಿ ಜಿಗಿಯೋದು, ಮುಳುಗೋದು ಏಳೋದು, ಮುಳುಗೋದು ಏಳೋದು, ಇದೇ ಆಟ. ಒಂದು ಸಲ ಮಾಡಿದ್ರೆ ಸಾಕಾಗಲ್ಲ, ಮತ್ತೆ ಮತ್ತೆ ಅದನ್ನೇ ಮಾಡಿ ನೋಡಿ. ಸೊ ರಜಾ ಕೊಟ್ಟಿರೋದಕ್ಕೂ ಸ್ಕೂಲು ಈ ಥರ ಎಲ್ಲಾದರೂ ಹೋಗೋದಕ್ಕೂ ತುಂಬ ಚೆನ್ನಾಗಿ ಅನಿಸುತ್ತೆ ನೋಡಿ ಸ್ನೇಹಿತರೆ. ನೆಕ್ಸ್ಟ್ ನೋಡಿ ಇದೊಂಥರ ಇವಾಗ.
ಈ ನೋಡೋಣ ಸಾಕು.
ನೀರಲ್ಲಿ ಮುಟ್ಟಾಟ ಆಡೋದು.
ಸೊ ಇದು ಇಲ್ಲಿಗೆ ಆಟ ಆಡ್ತಾ ಆಡ್ತಾ ಮುಗೀತು ಸ್ನೇಹಿತರೆ. ಇದು ಒಂದಾಯಿತು. ಆ ಕಡೆ ಹೋಗೋಣ ನಡಿಯಮ್ಮ ಅಂದ. ಸೊ ಬನ್ನಿ ಅಲ್ಲಿಗೆ ಹೋಗೋಣ. ಸೊ ಇದು ನೋಡಿ ಸ್ನೇಹಿತರೆ, ಇನ್ನೊಂದು. ಇದು ಮೇಲೆ ಎಲ್ಲ ಕಡೆಯಿಂದನೂ ನೀರು ಬೀಳುತ್ತೆ. ಇದು ಕೂಡ ತುಂಬ ದೊಡ್ಡದಾಗಿದೆ, ಚೆನ್ನಾಗಿದೆ, ಬಟ್ ಡೀಪ್ ಇಲ್ಲ. ಬಟ್ ಮಕ್ಕಳಿಗೆ ಇದು ದೊಡ್ಡವರು ಚೆನ್ನಾಗಿ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ. ಇಲ್ಲಿ ತುಂಬಾ ರಶ್ ಇತ್ತು. ನೀರಲ್ಲಿ ಆಟ ಆಡೋರಿಗೆ, ಡ್ಯಾನ್ಸ್ ಮಾಡೋರಿಗೆ ಮ್ಯೂಸಿಕ್ದಷ್ಟು ಗೊತ್ತಾಗಲ್ಲ. ಬಟ್ ಹೊರಗಡೆ ಕೂತು ನಾವು ನೋಡ್ತಿರ್ತೀವಲ್ಲ, ಕಿವಿ ಕಿತ್ತೋಗೋ ಥರ ಮ್ಯೂಸಿಕ್ ಹಾಕಿರ್ತಾರೆ. ಸೊ ನೀರಲ್ಲಿ ಅಲ್ಲಿ ತುಂಬ ಕ್ರೌಡ್ ಇರೋದ್ರಿಂದ ಅದು ಸೌಂಡ್ ಅಷ್ಟು ಇದಾಗಲ್ಲ ಸ್ನೇಹಿತರೆ. ತುಂಬ ಜೋರು ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಇತ್ತು. ಸೊ ಇದೊಂದು ನೋಡಿ, ಸೊಯ್ ಸೊಯ್ ಅಂತ ಇದೆ ಆ ಕಡೆಯಿಂದ ಈ ಕಡೆ. ಸಖತ್ತಾಗಿ ಎಂಜಾಯ್ ಮಾಡ್ಬೋದು ಸ್ನೇಹಿತರೆ.
ನಾನು ನೀರಿಗೆ ಇಳಿದಿಲ್ಲ ಸ್ನೇಹಿತರೆ.
ಇಲ್ಲಿ ನೋಡಿ ಮಕ್ಕಳು ಮೇಲಿಂದ ಬಂದರೆ ಒಬ್ಬರಾದ್ಮೇಲೆ ಒಬ್ರು, ಒಬ್ಬರಾದ್ಮೇಲೆ ಒಬ್ರು ಹಿಂದೆಯಿಂದ ಬಂದು ಬಂದು ಜೆಂಡ ಹಾಕೋದು. ಎಲ್ಲ ಮಕ್ಕಳು ತುಂಬ ಖುಷಿಯಿಂದ ಎಂಜಾಯ್ ಮಾಡ್ತಾಯಿದ್ರು ಸ್ನೇಹಿತರೆ. ನೋಡೋಕೆ ಚೆನ್ನಾಗಿ ಅನ್ನಿಸ್ತು. ಬೇಸಿಗೆ ರಜೆ ಬೇರೆ.
ಮಕ್ಕಳು ಖುಷಿ ನೋಡೋದಕ್ಕೂ ಚಂದಾನೆ. ತುಂಬ ಚೆನ್ನಾಗಿ ಆಟನೂ ಆಡ್ತಾಯಿದ್ರು ಕೆಲವೊಬ್ಬರು. ಕುತ್ಕೊಂಡು ನೋಡ್ತಾಯಿದ್ದೆ, ಚೆನ್ನಾಗಿ ಅನ್ನಿಸ್ತು.
ಹೆದರಿಕೆ ಅಂತ ಏನಿಲ್ಲ ಸ್ನೇಹಿತರೆ, ಮಕ್ಕಳನ್ನು ನಾವು ಫ್ರೀ ಬಿಡ್ಬೋದು. ಬೇಗನೆ ಎದ್ದು ನಿಂತ್ಕೊಂಡು ಚೆನ್ನಾಗಿದೆ ಆಡೋದಕ್ಕೆ. ಸ್ವಿಮ್ಮಿಂಗ್ ಮಾಡಿ ಹಸುವಾಗಿತ್ತು. ಸೊ ದೋಸೆ ಚೆನ್ನಾಗಿದೆ, ಒಂಥರ ಟೇಸ್ಟು. ಸೊ ನೆಕ್ಸ್ಟ್ ನೋಡಿ, ಇವಾಗ ಟ್ಯೂಬ್ ತೊಗೊಂಡು ಬಂದಿದ್ದಾನೆ, ಇದರಲ್ಲಿ ಆಡ್ತೀನಿ ಅಂತ. ಬೆಳಗ್ಗೆ ತೊಗೊಂಡ್ರೆ ಬೇಡ ಅಂದ.
ಥರ ಇದೆ, ರಿಲ್ಯಾಕ್ಸ್, ಚೆನ್ನಾಗಿದೆ. ಹಾಂ, ಹಿಂದೆ ಕುಂತಿದ್ದಾರೆ ನೋಡಿ, ಆ ಥರ.
ಇಲ್ಲಿ ಎಲ್ಲ ಥರ ಗಾರ್ಡನಿಂಗ್ ಆಡೋದಿದೆ ಮಕ್ಕಳದು. ಸೊ ಸ್ವಿಮ್ಮಿಂಗ್ ಪೂಲು ಸ್ವಲ್ಪ ಬ್ರೇಕ್ ಕೊಟ್ಟು ಇಲ್ಲಿ ಬರ್ಬೋದು. ಇವಾಗ ಊಟದ ಟೈಮು. ಸೊ ನಾವು ಕೂಡ ಲಂಚ್ ಮಾಡಬೇಕು ಅಂತ ಬಂದಿದ್ದೀವಿ.
ಸ್ವಿಮ್ಮಿಂಗ್ ಪೂಲ್ ಸಾಕಾತು.
ಸೊ ನೋಡಿ, ಮ್ಯಾಂಗೋ ಶೇಕ್ ತಂದಿದ್ದಾನೆ. ಹೇಗಿದೆ ಅಕ್ಕು? ಹೇಳ್ತಾನೆ ಚೆನ್ನಾಗಿದೆ ಅಂತ. ಸ್ವಲ್ಪ ಕುಡಿತಾನೆ, ಮತ್ತೆ ಅದು ನಮಗೇನೆ.
ಮ್ಯಾಂಗೋ ಶೇಕ್ನ ನನಗೆ ಕೊಟ್ಬಿಟ್ಟು ಇವಾಗ ನೋಡಿ ಓರಿಯೋ ತೊಗೊಂಡು ಬಂದಿದ್ದಾನೆ. ಓರಿಯೋ ಶೇಕ್ ಕುಡಿ, ಹೇಗಿದೆ ಅಂತ ಹೇಳು. ಇದು ರೈನ್ ಡ್ರಾಪ್ ಡ್ಯಾನ್ಸ್ ನೋಡಿ ಸ್ನೇಹಿತರೆ, ಎಷ್ಟು ಚೆನ್ನಾಗಿದ್ದಾರೆ.
ಇಲ್ಲಿ ನಾ ಡ್ರೈವರ ಅನ್ನೋ ಹಾಡು ಹಾಕಿದ್ರು ಸ್ನೇಹಿತರೆ, ಸಖತ್ತ ಡ್ಯಾನ್ಸ್ ಮಾಡ್ತಾಯಿದ್ರು ಎಲ್ಲರೂ. ಸ್ವಲ್ಪ ಹೊತ್ತು ಬಿಟ್ಟು ಮತ್ತೆ ಇಲ್ಲಿಗೆ ಬಂದಿದ್ದಾರೆ ನೋಡಿ ಸ್ನೇಹಿತರೆ. ನೋಡ್ಬೋದು ನೀವು ಎಷ್ಟೊಂದು ಜನ ಇದ್ದಾರೆ ಅಂತ. ಇವಾಗ ನೋಡಿ ಮತ್ತೆ ತುಂಬಾ ರಶ್ ಆಯಿತು.
ಸ್ನೇಹಿತರೆ, ಇಲ್ಲಿ ನೋಡಿ ಎಲ್ಲ ಖಾಲಿ. 5 ಗಂಟೆ ಆಯ್ತಲ್ವ, ಸೊ ಎಲ್ಲನೂ ಖಾಲಿ ಮಾಡಿಸಿದ್ರು. ನನ್ನ ಮಗ ಹಾಗೆ ನಮ್ಮ ಹಸ್ಬೆಂಡು ಡ್ರೆಸ್ ಚೇಂಜ್ ಮಾಡ್ಕೊಂಬರೋಕೆ ಹೋಗಿದ್ದಾರೆ. ನಾನು ಹಾಗೆ ಕುಂತಿದ್ದಂತ ಮತ್ತೆ ವಿಡಿಯೋ ಮಾಡಿದೆ ನೋಡಿ. ಸೊ ನಾವು ಕೂಡ ಹೊರಟ್ವಿ ಸ್ನೇಹಿತರೆ ಇವಾಗ. ಸೊ Yashnish water park ನಿಮ್ಮೆಲ್ರಿಗೂ ಕೂಡ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇಷ್ಟ ಆಗಿದ್ದರೆ ಎಲ್ಲರೂ ಒಂದು ಲೈಕ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಸೊ ಬೆಳಗಾವಿಯಿಂದ ಆದರೆ ತುಂಬಾ ಹತ್ತಿರ. ಯಾರು ಬಂದಿಲ್ಲ ಅಂದರೆ ಒಂದು ಸಲ ಬನ್ನಿ ಸ್ನೇಹಿತರೆ, ಚೆನ್ನಾಗಿದೆ. ಸೊ ಎಲ್ರಿಗೂ ಧನ್ಯವಾದ.